Hi hello ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರುಣ್. ಇವತ್ತು ಆಲ್ರೆಡಿ ನಾವು ಒಂದು ಡೇಲಿಯಾ ಪ್ಲಾಂಟ್ ಪಾಂಪಾಮ್ ಡೇಲಿಯಾ ಅಂತೇಳಿ ಒಂದು ವಿಡಿಯೋ ಹಾಕಿದ್ದೆ ಒಂದು ಟೂ ಇಯರ್ಸ್ ಬ್ಯಾಕ್. ಅದನ್ನ ಪ್ಲಾಂಟ್ಸ್ ಕೊಟ್ಟಂತ ಮಂಜಣ್ಣ ನಮ್ಮ ಜೊತೆಲಿದ್ದಾರೆ. ಆ ವಿಡಿಯೋಗೆ ಆಕ್ಚುಲ್ ಆಗಿ ತುಂಬಾ ಜನ ಕೇಳ್ತಿದ್ರು ಪ್ಲಾಂಟ್ಸ್ ಬೇಕು, ಗಡ್ಡೆ ಬೇಕು ಅಂತ.
ನಮಸ್ಕಾರ.
ಬಟ್ ನಮ್ಮ ಕೈಲಿ ಆಗ ಅದು ಅವೈಲೇಬಲ್ ಇಲ್ಲದೆ ಇದ್ರಿಂದ ಅದಕ್ಕೆ ಯಾವುದೇ ವಿಧವಾದ ಒಂದು ರಿಪ್ಲೈ ಮಾಡಕ್ ಆಗ್ಲಿಲ್ಲ. ಸೊ ಅದಕ್ಕೋಸ್ಕರನೇ ಅವರನ್ನ ಮತ್ತೆ ಅವ್ರನ್ನ ಮೀಟ್ ಮಾಡಿ ಆ ಪ್ಲಾಂಟ್ಸ್ ಅವೈಲಬಿಲಿಟಿ ಇರೋದನ್ನ ತಿಳ್ಕೊಂಡು ಈ ವಿಡಿಯೋ ಮಾಡ್ತಿದೀವಿ. ಇದು ಆಕ್ಚುಲ್ ಆಗಿ ನಾರ್ಮಲ್ ಡೇಲಿಯಾ, ಇದು ಪಾಮ್ ಪಾಮ್ ಡೇಲಿಯಾ ಅಲ್ಲ, ಇದು ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ. So big palm palm dahlia ಅಂತ ಪಾಮ್ ಪಾಮ್.
Big pom pom.
ಇದು ಬಂದು ಕಲರ್ಸ್ ತುಂಬಾ ಕಲರ್ಸ್ ಇದೆ. ಮೆರೂನ್ ಕಲರ್ ಬಂದು ಸಖತ್ತಾಗಿದೆ. ಸೊ ಇದನ್ನ ಯಾವ ರೀತಿ ಇದ್ ಮಾಡಿದ್ರು ಅಂತೇಳಿ ಆ ನೋಡ್ತಾ ಹೋಗೋಣ. ಫಸ್ಟ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಮಂಜಣ್ಣ.
ನಮಸ್ಕಾರ, U S T garden Agalakote.
ಆ
ನಿಮ್ಗೆ ಪಾಮ್ ಪಾಮ್ ವೆರೈಟೀಸ್ ಅಲ್ಲಿ ಫೈವ್ ಕಲರ್ಸ್ ಇದೆ. ಇದರಲ್ಲಿ ಬಿಗ್ ಪಾಮ್ ಪಾಮ್ ಅಂತ, ಇದು ಬಂದು ಡಬಲ್ ಕಲರ್ ಅಂತ. ಬನ್ನಿ ಬನ್ನಿ ಸರ್. ಇದು ವೈಟ್ ಅಲ್ಲಿ ಬಿಸ್ಕಟ್ ಕಲರ್ ಅಂತ. ಇದು ಇದು ಮೆರೂನು ನೋಡಿ ಸರ್, ಇದು ಡಬಲ್ ಕಲರ್ ಇದು.
ಯಾವುದು? ಹಾ ಅದು ಲಾಸ್ಟ್ ಟೈಮ್ ಇದ್ ಮಾಡಿದ್ವಲ್ಲ,
ಹೌದು, ಮಾಡಿದಾರಲ್ಲ ಅದು. ನಿಮ್ಗ ಇದು ಹೆಂಗಂದ್ರೆ ಆ, ಈಗ ಆ ಜೇನು ಆ ಅನಿಮಿಯಿಂದ ಇದು ಡಬಲ್ ಕಲರ್.
ಜೇನು ಜೇನು ಹನಿ ಬಿ.
ನಿಮ್ಗೆ ಎಷ್ಟು ಕಲರ್ ಬೇಕಾದ್ರೆ ಅಷ್ಟು ಕಲರ್ ನಿಮ್ಗೆ ಇದಾಗುತ್ತೆ. ಎಷ್ಟು ಜೇನುಹುಳ ಸನ್ ಏನು ಏನಂತ ಸರ್ ಹೇಳ್ತಾರೆ ಇದು?
ಅದೇ ಜೇನುಹುಳ ಬಂದು ನಮ್ಗೆ ಪಾಲಿನೇಷನ್ಗೆ ಇದ್ ಬಂದಾಗ ಅದು ಕಲರ್ಸ್ ಅದ್ರ ಇದ್ರ ಮೇಲೆ ಕುತ್ಕೊಂಡಾಗ ಕಲರ್ ಚೇಂಜ್ ಆಗುತ್ತೆ ಅಂತೇಳಿ ಲಾಸ್ಟ್ ಟೈಮ್ ನೋಡಿದ್ವಿ.
ಹೌದು,
ಸೊ ಅದೇ ತರನೇ ಇದು. ಬಟ್ ಇದು ಬಂದು ಸ್ವಲ್ಪ ದೊಡ್ಡದು ಡೇಲಿಯಾ, ಆ ಸ್ವಲ್ಪ ದೊಡ್ಡದು.
ಸ್ವಲ್ಪ ಪಾಮ್ ಪಾಮ್ಗಿಂತ ಸ್ವಲ್ಪ ಸ್ಟಾರ್ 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 ಡೇಲಿ ಅಂತ
ಇದ್ ಇದ್ ಇದನ್ನ ಮಂಜಣ್ಣ, ಇದು ಯಾವ ರೀತಿ ಇದನ್ನ ಪ್ಲಾಂಟೇಶನ್ ಮಾಡೋದು
ಸರ್. ಇದು ನಿಮ್ ಬಲ್ಬ್ಸ್ ಇಂದನೂ ಬರುತ್ತೆ, ಗಡ್ಡೆಯಿಂದ, ಮತ್ತು ಇದರಿಂದ ನೀವು ಟಿಶ್ಯೂ ತಗೊಂಡು ಈ ಟಿಶ್ಯೂ ಇಂದನೂ ಮಾಡ್ಕೊಡ್ತೀರಿ ಸರ್ ನಿಮ್ಗೆ.
ಅಂದ್ರೆ ಗಡ್ಡೆ? ಹಾ okay okay tissue culture type.
Tissue ಕಲ್ ಟೈಪು ಅಂದ್ರೆ ಫಸ್ಟ್ ನಿಮ್ಗೆ ಏನು ಗಿಡ ಬೇಕಂದ್ರೆ ಹದಿನೈದು ದಿನ ಮುಂದೆ ಹೇಳ್ಬೇಕು.
ಓಕೆ,
ಆ ಆರ್ಡರ್ ಕೊಟ್ರೆ ನಿಮ್ಗೆ ಎಷ್ಟು ಗಿಡ ಬೇಕಂದ್ರೆ ಅಷ್ಟು ಗಿಡ ನಾವು ಕೊಡ್ತೀರಿ.
ಯಾವಾಗಿಂದ ಕೊಡ್ತೀರಾ?
ಇದು ಹೆಂಗಂದ್ರೆ ಗಡ್ಡೆ ಅಂದ್ರೆ ನಿಮ್ಗೆ ಜನವರಿಯಿಂದ ಗಡ್ಡೆ ಸಿಗುತ್ತೆ.
ಹಾ
ಆ ನಿಮ್ಗೆ ಜನವರಿಯಿಂದ ಎಷ್ಟು ಗಡ್ಡೆ ಬೇಕಾದ್ರೆ ಇದೆ, ಎಷ್ಟು ಇಲ್ಲಿ ಎಷ್ಟು ಕಲರ್ಸ್ ಇದೆಯೋ ಅಷ್ಟು ಕಲರ್ ಮಾತ್ರ ಈಗ ಸಿಗುತ್ತೆ.
ಓಕೆ,
ನಿಮ್ಗೆ ಫಾರ್ಮುಲೇಷನ್ ಆದ್ರೆ ಜೇಂತು ಇದರಿಂದ ಫಾರ್ಮುಲೇಷನ್ ಆದ್ರೆ ಕಲರ್ ಚೇಂಜ್ ಆಗುತ್ತೆ.
ಅದು ನಮ್ಮ ತೋಟದಲ್ಲೇ ಆಗೋದು.
ಹಾ, ನಿಮ್ ತೋಟದಲ್ಲೇ ಆಗೋದು.
ಓಕೆ ಓಕೆ ಓಕೆ
ಬೇರೆ ಸರ್ ಹೇಳಿ.
ಇಲ್ಲ ಆಲ್ಮೋಸ್ಟ್ ಮೆರೂನ್ ಕಲರು ಮತ್ತೆ ಇದೇನು ಏನ್ ಕಲರ್ ಹೇಳಿದ್ರಿ?
ಇದು ವೈಟು ಮತ್ತು ವೈ ವೈಟನ್ನು ಸ್ವಲ್ಪ ಬಿಸ್ಕಟ್ ಕಲರ್ ಮಿಕ್ಸಿಂಗ್ ಇದೆ.
ಇದು ಕಲರ್ ಅದೇ ಕ್ರಿಯೇಟ್ ಆಗಿರೋದು, ಇದು ಕ್ರಿಯೇಟ್ ಆಗಿರೋದು
ಸ್ಯಾಂಡಲ್ ಸ್ಯಾಂಡಲ್ ಕಲರ್ ಕ್ರಿಯೇಟ್ ಆಗಿರೋದು. ಫೀವರ್ ಕಲರ್ ಅಂದ್ರೆ ನೋಡಿ ಮೆರೂನ್ ಕಲರ್, ಮೆರೂನು ರೆಡ್ ನೋಡಿ ಇಲ್ಲಿ ಇದೆಲ್ಲ ಈ ಡಬಲ್ ಕಲರ್.
ಮೆರೂನ್.
ಡಬಲ್ ಕಲರ್ಸ್ ಇದೆಲ್ಲ ಇದು ನೋಡಿ.
ಓಕೆ ಓಕೆ
ಕಲರ್ಸ್ ಅಲ್ಲಿ ನಿಮ್ಗೆ ಎಷ್ಟು ಕಲರ್ಸ್ ಇದೆ ಅಂತಾನು ಅದು ನಿಮ್ಗೆ ತೋರಿಸ್ಕೊಡ್ತೀರಿ.
ಅಣ್ಣ, ಇದು ಇದೆ ಅಲ್ವಾ? ಇದು ಇದು double colour ನೋಡಿ, ಇದು ಡಬಲ್ ಕಲರ್ ಅಂತ ಇದು ಆಕ್ಚುಲ್ ಆಗಿ.
ಆ ಡಬಲ್ ಕಲರ್ಸು double colours
ಇದು
ಅಂತ ಒಂದು ತಗೊಳ್ಳಿ ಸರ್,
ಎಲ್ಲಿ ಇಲ್ಲಿ ಕಟ್ ಮಾಡೋದಾ?
ಅಲ್ಲೇ ಅಲ್ಲೇ ಕಟ್ ಮಾಡ್ಕೊಳ್ಳಿ.
ಸ್ಟೆಮ್ ಲೆಂತ್ ಇದೆ ಇದು, ಪಾಮ್ ಪಾಮ್ ಡೇಲಿಯಾಗಿಂತೂ ಸ್ವಲ್ಪ ಸ್ಟೆಮ್ ಲೆಂತ್ ಇದೆ, ಸ್ವಲ್ಪ ಏನೂ ಇಲ್ಲ, ಚೆನ್ನಾಗಿ ಲೆಂತ್ ಇದೆ.
ಸ್ವಲ್ಪ ಲೆಂತ್ ಇದೆ ನೋಡಿ. ನೀವು ಕಲರ್ಸ್ ಕಲರ್ಸ್ ವೈಸ್ ನೋಡ್ಬೇಕಂದ್ರೆ ಇಷ್ಟು ಕಲರ್ಸ್ ಈಗ ಆ ನಿಮ್ಗೆ ತಕ್ಷಣ ಬಂದ್ರೆ ಈ ಕಲರ್ ಸಿಗುತ್ತೆ. ಇದರಲ್ಲಿ ರೆಡ್ಡು ಅಲ್ಲಿದೆ,
ಮ್ಯಾಕ್ಸಿಮಮ್ ಮೆರೂನ್ ಇದೆಯಲ್ಲ
ಮೆರೂನ್ ಇದೆ ನೋಡಿ ಸರ್. ಇದು ಡಬಲ್ ಕಲರ್ ಅಲ್ಲಿ ಬೇರೆ ಕಲರ್ಸು, ಇಲ್ಲೊಂದು ಕಲರ್ಸ್ ಇದೆಲ್ಲ,
ನೋಡಿ, ಈಗ ಸದ್ಯಕ್ಕೆ ಮೆರೂನ್ ಮ್ಯಾಕ್ಸಿಮಮ್ ಇದೆ, ಜಾಸ್ತಿ ಹೂವು. ಮೆರೂನ್ ಇಂದಾನೆ ಸ್ವಲ್ಪ ಚೇಂಜಸ್ ಆಗಿರೋಂಥ ಹೂವು ಹೂಗಳಿವೆಲ್ಲ. ಇದು ವೈಟ್ ಮೆರೂನ್ ಕಾಂಬಿನೇಷನ್ ಅಲ್ಲಿ ಆಗಿದೆ. ವೈಟ್ ಫ್ಲವರು ಮೆರೂನ್ಗೆ ಕನ್ವರ್ಟ್ ಆಗ್ತಾ ಇರೋದು ಒಂಥರ. ಸೊ ಇವೆಲ್ಲ ಆಲ್ಮೋಸ್ಟ್ ಕನ್ವರ್ಟೆಡ್ ಇವು.
ಇದು ಡಬಲ್.
ಸೊ ನೋಡಿ, ಇದು ಮೆರೂನ್ ಇದು. ಸೊ ಇನ್ನೂ ಒಂದು ಇಲ್ಲಿ ರೆಡ್ ಒಂದಿದೆ, ರೆಡ್ ಆ ಕಡೆ ಇದೆ, ನಾನು ತೋರಿಸ್ತೀನಿ ಮತ್ತೆ ಲಾಸ್ಟ್ ಅಲ್ಲಿ ಇದೆ ರೆಡ್. ಆ ಮಂಜಣ್ಣ, ಇದೀಗ ಸದ್ಯಕ್ಕೆ ಮಾರ್ಕೆಟಿಂಗ್ ಯಾವ ತರ ಇದೆ?
ಹೇಳಿ ಸರ್. ಮಾರ್ಕೆಟಿಂಗು ನೀವು ಫೆಸ್ಟಿವಲ್ ಬಂದ್ರೆ ಪೀಸ್ ಒಂದೊಂದು ಒಂದು ಹೂದ್ ಲೆಕ್ಕ ತಗೊಂತಾರೆ.
ಓಕೆ,
ಆ ಇಲ್ಲ ಅಂದ್ರೆ ಕೆಜಿ ಲೆಕ್ಕದಲ್ಲಿ ಎನಿ ಟೈಮ್ ಅಂದ್ರೆ ಫೆಸ್ಟಿವಲ್ ಇಲ್ಲ, ಯಾವ ನಾರ್ಮಲ್ ಡೇ ಅಂದ್ರೆ ಕೆಜಿ ತಗೊಂತಾರೆ.
ಇದು ಹೂ ಲೆಕ್ಕ ಅಂದ್ರೆ ಎಷ್ಟು ಹೋಗುತ್ತೆ ಅಣ್ಣ?
ಒಂದು ಹೂವು ಮಿನಿಮಮ್ ಟೆನ್ ರುಪೀಸ್ ಹೋಗುತ್ತೆ.
ನೋಡಿ, ಇದು ಒಂದು ಫ್ಲವರ್ ಬಂದು ಹಬ್ಬದ ಸೀಸನ್ ಅಲ್ಲಿ ಟೆನ್ ರುಪೀಸ್ ಇರುತ್ತಂತೆ, ಇಲ್ಲಾಂದ್ರೆ ಕೆ ಜಿ ಲೆಕ್ಕ, K G
Minimum hundred rupees. Festival ಇಲ್ಲ ಅಂದ್ರೂ ಹಂಡ್ರೆಡ್ ರುಪೀಸ್ ಹೋಗುತ್ತೆ,
ಮಿನಿಮಮ್ ಹಂಡ್ರೆಡ್ ಇರುತ್ತೆ, ಅದಕ್ಕೂ ಜಾಸ್ತಿ ಫೆಸ್ಟಿವಲ್ ಸೀಸನ್ ಅಲ್ಲಿ two thirty hundred three hundred ಆ ತರ ಇರುತ್ತೆ.
ಜಾಸ್ತಿನೂ ಹೋಗ್ಬೋದು.
ನಾರ್ಮಲ್ ಟೈಮಲ್ಲಿ ಮಿನಿಮಮ್ ಹಂಡ್ರೆಡ್ ಹೋಗುತ್ತಂತೆ. ಬಟ್ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೇಯ್ನ್ ಆಗಿ ಪೀಸ್ ವರ್ಕ್ ಹೋಗಿದೆ. ಮೇಯ್ನ್ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೋಗೋದು. ಸೊ ಬೇರೆ ಹಬ್ಬಗಳು ಸ್ವಲ್ಪ ಕಮ್ಮಿ ಇರುತ್ತೆ ರೇಟು, ಕಮ್ಮಿ ಅಂದ್ರೇನು ಕೆ ಜಿ ಲೆಕ್ಕ ಹೋಗುತ್ತೆ, ಪೀಸ್ ಲೆಕ್ಕ ಅಲ್ಲ. ಬಟ್ ಮೇಯ್ನ್ ಇದೇನಪ್ಪ ಅಂತಂದ್ರೆ ಆ ನೋಡ್ಕೊಂಡು ಫ್ಲವರ್ ಗಿಡ ಹಾಕೊಳ್ಳಿ, ಯಾಕಂದ್ರೆ ಇದು ಹಬ್ಬದ ಸೀಸನ್ಗಳಿಗೆ ನಿಮ್ಗೆ ವರ್ಕೌಟ್ ಆಗುತ್ತೆ. ಆ ಯಾವ ಹಬ್ಬ ಅಂದ್ರೆ ನಿಮ್ಗೆ ಈಗ ವರಮಹಾಲಕ್ಷ್ಮಿ ಆಗಿರ್ಬೋದು, ವಿನಾಯಕ ಹಬ್ಬ ಆಗಿರ್ಬೋದು, ಮತ್ತೆ ಈಗ ನೆಕ್ಸ್ಟ್ ಹಬ್ಬಗಳು ಬರ್ತಾ ಇರುತ್ತೆ ಕಂಟಿನ್ಯೂಸ್.
ವಿನಾಯಕ ಚತುರ್ಥಿ ನೆಕ್ಸ್ಟ್ ಈಗ ಇದಿದೆಲ್ಲ
ಈ ಸೀಸನ್ ಒಳ್ಳೆ ಇದು ಹಬ್ಬಗಳ ಸೀಸನ್.
ದಸರಾ
ಹಬ್ಬಗಳು ಮುಗಿದ ಮೇಲೆ ದಸ್ ದಸರಾವರೆಗೂ ಇರುತ್ತೆ, ಮತ್ತೆ ಅಪ್ ಟು ಉಗಾದಿವರೆಗೂ ನಿಮ್ಗೆ ರೇಟ್ ಇರುತ್ತೆ.
ಇದು
ಉಗಾದಿ ಮುಗಿದ ಮೇಲೆ ನಿಮ್ಗೆ ಹಬ್ಬಗಳಿರೋದಿಲ್ಲ.
ಮಿನಿಮಮ್ four five month confirm
ಸೊ ಅಲ್ಲಿ ನಿಮ್ಗೆ ಹೊಡೆತ ಬೀಳುತ್ತೆ. ಅಲ್ಲಿ ಪ್ಲಾನಿಂಗ್ ಆ ತರ ಮಾಡ್ಕೋಬೇಡಿ. ಇವರು ಆಕ್ಚುಲ್ ಆಗಿ ಮೇ ಮಂತ್ ಅಲ್ಲಿ
ನಾಟಿ ಮಾಡಿದ್ದಾರೆ.
ಮೇ ಅಲ್ಲ, ಇದು ಮಾರ್ಚ್ ಮಾರ್ಚ್ ಮಂತಲ್ಲಿ ಊತ್ರಂತೆ.
ಮಾರ್ಚ್
ಮಾರ್ಚಲ್ಲಿ ಊತ್ಮೇಲೆ ನಾಟಿ ಮಾಡಿದಾದ್ಮೇಲೆ ಇವ್ರಿಗೆ ಇವರು ಯೂಸ್ ಮಾಡಿರೋದು ಬಂದು ಗಡ್ಡೆ ಗಡ್ಡೆ ಯೂಸ್ ಮಾಡಿ ಮಾರ್ಚ್ ಅಲ್ಲಿ ಹಾಕಿದ್ದು ಜೂನಲ್ಲಿ ಬಂದಿದೆ ಇವ್ರಿಗೆ ಫ್ಲವರಿಂಗ್. ಮೇನಲ್ಲಿ ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಆಗಿದೆ, ಬಟ್ ಮೇ ಜೂನಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಸೊ ಅವ್ರಿಗೆ ಕರೆಕ್ಟಾಗಿ ಹಬ್ಬಗಳಿಗೆ ಸೀಸನ್ ಸ್ಟಾರ್ಟ್ ಆಗಿ ಹೋಗ್ತಾ ಇದೆ. ಫ್ಲವರ್ ಬಂದು ಹಬ್ಬದ ದಿವಸ ಮೊನ್ನೆ ಫ್ಲವರ್ ಹತ್ತು ರೂಪಾಯಿ ಕೊಟ್ಟಿದ್ದಾರೆ ಒಂದು ಹೂವು.
ಒಂದು ಪೀಸ್
ಮತ್ತೆ ಈಗ ಕೆ ಜಿ ಲೆಕ್ಕ ಕೊಡ್ತಿದ್ದಾರೆ. ಆಕ್ಚುಲ್ ಆಗಿ ಇವತ್ತು ಹದಿನೈದು ಹೂವು ಹಾಕಿದ್ರೆ ಕೆ ಜಿ ಬರುತ್ತಾ?
ಫಿಕ್ಸೈಡು
ಇನ್ನು ಹದಿನೈದು ಬರಂಗಿಲ್ಲ, ವೆಯ್ಟ್ ಇದೆ. ಸೊ ವೆಯ್ಟ್ ಇದೆ ಇದು. ಸೊ ಇನ್ನು ನೋಡಿ, ಬಟ್ ಇದು ಹೋಮ್ ಗಾರ್ಡನ್ ಮಾಡೋರ್ಗು ತುಂಬಾ ಚೆನ್ನಾಗಿರುತ್ತೆ. ಸೊ ಮಂಜ್ ಮಂಜಣ್ಣ ಬಂದು ನೆಕ್ಸ್ಟ್ ಬಂದು ಇದನ್ನ ಗಡ್ಡೆನೂ ಕೊಡ್ತಿದ್ದಾರೆ.
ಮನೆ ಮನೆಗೂ ನೋಡಿ
ಜನವರಿಯಿಂದ ಅವೈಲೇಬಲ್ ಇರುತ್ತೆ. ಯಾರಿಗ್ ಬೇಕೋ ಒಂದು ಹದಿನೈದು ದಿವಸ ಮುಂದೆ ಕಾಲ್ ಮಾಡ್ಬೇಕಂತೆ. ಅವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ನೀವು
ಇದು ಗಡ್ಡೆನೂ ಕೊಡ್ತಾರಂತೆ, ಮತ್ತೆ ಈ tissue culture plants available ready to plant plants ಕೊಡ್ತಾರಂತೆ. ಗಡ್ಡೆ ಬರ್ಬೇಕಾದ್ರೆ ನಿಮ್ಗೆ ಸ್ವಲ್ಪ ಗಡ್ಡೆ ಲಾಸ್ ಆಗೋ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಗಡ್ಡೆ ಕಂಟಿನ್ಯೂಸ್ ಇರಲ್ಲ, ಹಾಳಾಗುತ್ತೆ.
ಸೇಮ್ ನೋಡಿ, ಇದು ನಾಲ್ಕು ಇಂಚು ಹಂಗೆ ಟಿಶ್ಯೂ ಕಲ್ಚರಲ್ಲಿ ನಿಮ್ಗೆ ಬೇರ್ ಸಮೇತ ಕೊಡ್ತೀರಿ.
ನೋಡಿ, ಇದು ಆಕ್ಚುಲ್ ಆಗಿ ರೆಡ್ ಫ್ಲವರ್. ಇಲ್ಲಿ ಇವರು ಸ್ವಲ್ಪ ಸೆಪರೇಟ್ ಆಗಿ ರೆಡ್ ಇಟ್ಟಿದ್ದಾರೆ. ರೆಡ್ ಚೆನ್ನಾಗಿದೆ, ಸಖತ್ತಾಗಿದೆ. ಆ ತೋಟದಲ್ಲಿ ರೆಡ್ ಇದೆ, ಅದು ತೋರಿಸ್ತೀನಿ. ಇದು ಬೇರೆ ತೋಟಕ್ಕೆ ಬಂದ್ವಿ. ಇಲ್ಲಿ ಬಂದು ರೆಡ್ ಅವೈಲೇಬಲ್ ಇದೆ. ರೆಡ್ ಇವರು ಸ್ವಲ್ಪ ರೆಡ್ ಜಾಸ್ತಿ ಇಟ್ಟಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ಇವರು ಸ್ವಲ್ಪ one or two plants pom pom dahlia ಕೂಡ ಕಾಣಿಸ್ತು ಅಲ್ಲಲ್ಲಿ.
Red double colour
ಸೊ ತೋರಿಸ್ತೀನಿ ವಿಡಿಯೋದಲ್ಲಿ ಅದನ್ನು. ನೋಡಿ, ರೆಡ್ ಫ್ಲವರ್ಸ್ ನಿಮಗೆ ಇದರಲ್ಲಿ ಅವೈಲೇಬಲ್ ಇದೆ. ಸೊ ಚೆನ್ನಾಗಿದೆ, ನೋಡೋದಕ್ಕಂತೂ ಸಖತ್ತಾಗಿದೆ, ಅಟ್ರಾಕ್ಷನ್ ಸಖತ್ತಾಗಿದೆ.
ನೋಡಿ, ಅವರು ಹೂವು ಹಾರ್ವೆಸ್ಟಿಂಗ್ ಮಾಡ್ತಾ ಇದ್ದಾರೆ, ಅದೇ ಅದು ನೋಡ್ತಾ ಇದ್ದಾರೆ.
ಯಾವ್ದು ಚಾಕ ಸಖತ್ತಾಗಿ ಇಟ್ಕೊಂಡಿದ್ದೀರಲ್ಲ ಅಕ್ಕ?
ಚೆನ್ನಾಗಿ ಇಟ್ಕೊಂಡು ಇಟ್ಕೊಂಡು ಕೊಡೋದು.
ಅಕ್ಕ ಚಾಕು ಎಲ್ಲ ಸಖತ್ತಾಗಿ ಇಟ್ಕೊಂಡಿದ್ದೀರಾ.
ಅಕ್ಕ ಮಾತಾಡಿ.
ಇವಾಗ ಚೆನ್ನಾಗದ ಕಮ್ಮಿ ಬಂದೈತೆ
ಚೆನ್ನಾಗಿದೆ ಸರ್. ಹಿಂಗೆ ಯಾವ ತರ ಐತೆ ನಾ ಹಬ್ಬ ಹಬ್ಬದ ಸೀಸನ್ದಲ್ಲಿ ಹೂವು ರೇಟ್ ಎಲ್ಲ ಚೆನ್ನಾಗಿದೆಯಾ? ಡೈಲಿ ಒಂದು ಆಳು ಎಷ್ಟು ಕಿಲೋ ಕಟ್ ಮಾಡ್ತೀರಾ?
ನಮ್ದು ಇದೊಂದೇ ಕೆಲಸ ಅಲ್ಲ, ಬೇರೆ ಕೆಲಸ ನೋಡಿ ಸಾಮಾನು ತಗೋಕೆ ಹೋಗ್ಬೇಕು.
ಹಾ
ಕೆಳಕ್ಕೆ ನೋಡಿ ಸಾಮಾನು ನೋಡಿದ್ರಾ?
ಹೌದು ಹೌದು, ನೋಡಿದೆ, ಚೆನ್ನಾಗಿದೆ.
ಇದು ಕಟ್ ಮಾಡಿದಾದ್ಮೇಲೆ ಸಾಮಂತಿಗೆ ಹೋಗ್ತೀರಾ?
ಹಾಂ, ಸಾಮಾನು ನಾಳೆ ಕೊಯ್ಯೋದು.
ಹಾ ಹಾ, ಒಂದ್ ದಿವಸ ಬಿಟ್ಟು ಒಂದ್ ದಿವಸ.
ಹ್ಞೂ
ಇದು ಡೇರೆ ಬೆಳೆ ಚೆನ್ನಾಗಿದೆಯಾ ನಿಮ್ಗೆ? ಹೆಂಗ ವರ್ಕೌಟ್ ಆಗುತ್ತಾ?
ಹಾಂ, ಆಯ್ತು ಆಯ್ತು.
ಆಯ್ತಾಯ್ತಾ.
ನೋಡಿ, ಇದು ಪಾಮ್ ಪಾಮ್ ಡೇಲಿಯಾ ಆಕ್ಚುಲ್ ಆಗಿ
ವೈಟಲ್ಲಿ
ಸ್ವಲ್ಪ ಇದೆ. ಇದೇನಾದ್ರು ಪರ್ಪಲ್ ವೈಟ್ ಅಲ್ಲ ಇದು, ಅದೇ ಇದಾಗಿರೋದೆ ಜೇನುಹುಳದಿಂದ.
ನೋಡಿ, ಇದು ರೆಡ್ ಫ್ಲವರ್ಸ್ ಇದೇ ತೋಟದಲ್ಲಿ ಆ ಸಖತ್ತಾಗಿದೆ. ರೆಡ್ ಒಂದು ಎರಡು ಲೈನಲ್ಲಿ ಇಟ್ಕೊಂಡಿದ್ದಾರೆ ಅಷ್ಟೇ. ರೆಡ್ ಚೆನ್ನಾಗಿ ಬಂದಿದೆ. ಈ ಇದರಲ್ಲಿ ಈ ಕಲರ್ಸ್ ಪ್ಲಾಂಟ್ಸ್ ಅಲ್ಲಿ ವಿತ್ ರೆಡ್ ಸಖತ್ ಕಾಂಬಿನೇಷನ್ ಇದೆ.
ಚೆನ್ನಾಗಿ ಬಂದಿದೆ.
ಸೊ ರೆಡ್ ಇವರು ಈ ಸೈಡ್ ಅಲ್ಲಿ ಇಟ್ಟಿರೋದ್ರಿಂದ ನಿಮ್ಗೆ ತೋಟ ವಿತೌಟ್ ರೆಡ್ ಕಾಣ್ತಿದೆ. ರೆಡ್ ಇಲ್ಲಿ ಇದೆ ನೋಡಿ, ಈ ಕಡೆ ನೋಡಿ ಫುಲ್ ಎಲ್ಲ ಬಂದು maroon, purple, white, white mix ಈ ತರ ಕಾಂಬಿನೇಷನ್ ಇಲ್ಲಿದೆ.
ಒಟ್ ಬ್ಲೂಮಿಂಗು
ಪ್ಲಾಂಟ್ಸ್ ಅಂತೂ ನೋಡೋದಕ್ಕೆ ಸಖತ್ತಾಗಿದೆ. ಒಳ್ಳೆ ಕ್ವಾಲಿಟಿ ಫ್ಲವರ್ಸ್ ಬಂದಿದೆ, ಒಳ್ಳೆ ಕ್ವಾಲಿಟಿ ಪ್ಲಾಂಟ್ಸ್ ಬಂದಿದಾವೆ, ನೋಡೋದಕ್ಕೆ ಸಖತ್ತಾಗಿದೆ.
ಕ್ವಾಲಿಟಿ
ಸೊ ಯಾರೋ ಪ್ಲಾಂಟೇಶನ್ ಮಾಡೋ ಅಂತ ಫಾರ್ಮರ್ಸ್ ಧೈರ್ಯವಾಗಿ ಹಾಕ್ಬೋದು. ಬಟ್ ಮನೇಲಿ ಒಬ್ರು ಆ ಮಾರ್ಕೆಟಿಂಗ್ಗೆ ಆಗಿಲ್ಲ ಅಂದ್ರೂ ಮಾರ್ಕೆಟಿಂಗ್ ಹೋಗೋದಕ್ಕಾದ್ರೂ ರೆಡಿ ಇರುವಂತವ್ರು ಇದ್ರೆ ಬೆಟರ್ ಹಾಕಿ.
ಇರು ಹಾಕಿ
ಆ ಮಾರ್ಕೆಟಲ್ಲಂತೂ ಯಾವತ್ತೂ ರೇಟಿಗೆ ಮೋಸ ಇಲ್ಲ ಅಂತೆ, ಆ, ಒಳ್ಳೆ ದುಡ್ಡು ಸಿಗುತ್ತೆ. ಮತ್ತೆ ಮ್ಯಾಕ್ಸಿಮಮ್ ತೋಟದಲ್ಲಿ ಬಂದು ತಗೊಂಡು ಹೋಗ್ತಾರಂತೆ. ಇನ್ ಕೇಸ್ ತಗೊಂಡು ಹೋಗಿಲ್ಲ ಅಂದ್ರೂ ರೆಡಿ ಇರಬೇಕು ಮಾರ್ಕೆಟ್ಗೆ ಹೋಗೋಕೆ.
ಮಾರ್ಕೆಟ್ಗೆ
ಹಂಗಿದ್ರೆ ಹಾಕ್ಬಿಟ್ಟು ಧೈರ್ಯವಾಗಿ ಒಳ್ಳೆ ದುಡ್ಡಂತೂ ಮಾಡ್ಬೋದು.
ನೋಡಿ ಸರ್, ಹಾರ್ವೆಸ್ಟಿಂಗ್ ಈ ತರ ಒಂದೊಂದು ಹೂವನ್ನೇ ಕಟ್ ಮಾಡಿ ಇದ್ ಮಾಡ್ತಾ ಇದ್ದಾರೆ. ಮಿನಿಮಮ್ ಒಂದ್ ಎಕರೆಗೆ ಹಾಕಿದ್ದಾರೆ ಸರ್. ಕಟ್ ಮಾಡೋದೆಲ್ಲ ಈಸಿನಾ ಹೆಂಗೆ, ಯಾವ ತರ?
ಕಟ್ ಮಾಡೋದು ಈಸಿನೇ ಸರ್, ಇದೆಲ್ಲ ಕಟ್ ಮಾಡ್ಬೋದು.
ಹಾ ಹಾ
ಆಕ್ಚುಲಾಗಿ ನೋಡಿ, ಮನೆಯವರೇ ಅವರವರೇ ಕಟ್ ಮಾಡ್ಕೋತಿದ್ದಾರೆ. ಸೊ ತೊಂದರೆ ಇಲ್ಲ, ಫ್ಯಾಮಿಲಿಯವರೆಲ್ಲ ಸೇರಿ ಅವರೇ ಕಟ್ ಮಾಡ್ಕೋತಿದ್ದಾರೆ.
ನೋಡಿ ಸರ್, ಅವ್ರ ಫ್ಯಾಮಿಲಿ ಫುಲ್ಲು
ಲೇಬರ್ ಪ್ರಾಬ್ಲಮ್ ಸರ್, ಅದರಿಂದ
ಆ ಲೇಬರ್ ಎಲ್ಲ ಕಡೆ ಬಂದಿರೋ ಪ್ರಾಬ್ಲಮೇ ಸರ್,
ಲೇಬರ್ ಪ್ರಾಬ್ಲಮ್ಮು, ಅದರಿಂದ ನಾವೇ ಕಟ್ ಮಾಡ್ಕೊತಾ ಇದ್ದೀರಿ.
ತಲೆನೋವಿಲ್ಲ ಸರ್. ಲೇಬರ್ ಕಾಯ್ಕೊಳ್ಳಿರೋದಕ್ಕಂತೂ ನಾವು ಕಟ್ ಮಾಡ್ಕೊಳ್ಳೋದ್ ಮೇಲೂ.
ಸರ್.
ಇವಾಗ ನಿಮ್ದು ಮಾರ್ಕೆಟಿಂಗ್ ಎಲ್ಲ ಯಾವ ತರ ಮಾಡ್ತಿದ್ದೀರಣ್ಣ?
ಮಾರ್ಕೆಟಿಂಗ್ ಸರ್, ಇಲ್ಲಿ ಡೈಲಿ ಮೆಡ್ರಾಸ್ ಪಾರ್ಸಲ್ ಆಗ್ತಾ ಇದ್ದೀರಿ.
ಓಕೆ
ಆ, ವರಲಕ್ಷ್ಮಿ ಸೀಸನ್ ಅಲ್ಲಿ ಇಲ್ಲಿ ಲೋಕಲ್ ಅವರೇ ಬಂದು ಹೂವಾದಾಗ ಒಂದು ಇದು ಒಂದು ನೋಡಿ ಈ ತರ ಹೂವ ಪೀಸಿ ಲೆಕ್ಕ ತಗೊಂಡೋಗುತ್ತೆ. ಬೆಂಗಳೂರು ಸೀಸನ್ ಬಂದು ವರಲಕ್ಷ್ಮಿ ಹಬ್ಬದಲ್ಲಿ ರೇಟ್ ಆಗುತ್ತೆ ಇಲ್ಲಿ.
ಓಕೆ ಓಕೆ
ಇನ್ ಮಿಕ್ಕದಲ್ಲಿ ಗಣೇಶ ಹಬ್ಬ ಮತ್ತೆ ಗಣೇಶ ಹಬ್ಬದಲ್ಲಿ ಸ್ವಲ್ಪ ರೇಟ್ ಆಗುತ್ತೆ ಅಷ್ಟೇ. ಇನ್ ಮಿಕ್ಕಿದೆಲ್ಲ ಮೆಡ್ರಾಸ್ ಪಾರ್ಸಲ್ ಹಾಕ್ತೀರಿ, ಪಾರ್ಸಲ್ ಹಾಕ್ತೀರಿ.
Madras parcel ಅದು ಕೆ ಜಿ ಲೆಕ್ಕ
ಹಾ, ಅಲ್ಲಿ ಕೆಜಿ ಲೆಕ್ಕ. ಇಲ್ಲಿ ಈ ಹಬ್ಬದ ಸಿ ಎರಡು ಸಿ ಹಬ್ಬದ ಸೀಸನ್ ಮಾತ್ರ ಇಲ್ಲಿ ಪೀಸ್ ಲೆಕ್ಕ ತಗೊಂಡೋಗುತ್ತೆ ಬಂದು ಸರ್.
ಎಷ್ಟು ಪೀಸು ಹೋಗುತ್ತೆ ಹಬ್ಬಕ್ಕೆ?
ಇದು ಸರ್ ನಾವು ಒಂದು ಹತ್ತು ಸಾವಿರ ಪೀಸ್ ಬರುತ್ತೆ ಇಲ್ಲಿ.
ಹಾಂ ಹಾಂ ಒಂದು ಪೀಸ್ ಎಷ್ಟು ಆ ಥರ?
ಒಂದು ಪೀಸಾ ಪೀಸು ಎಂಟರಿಂದ ಹತ್ತು ರೂಪಾಯಿ ಮಾಡ್ತೀವಿ ನಾವು ಇಲ್ಲಿ.
ಹಾಂ
ಅವರು ಎಷ್ಟು ಮಾಡ್ತಾ ಗೊತ್ತಲ್ಲ, ರೈತರ ಹತ್ರ ಬಂದು ಇಲ್ಲಿ ತಗೊಂಡ್ರೆ ಎಂಟರಿಂದ ಹತ್ತು ರೂಪಾಯಿ ಮಾಡ್ತಾ ಇದೀರಿ ಒಂದು ಪೀಸು.
ಓಕೆನಾ? ಹಾಂ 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 ಇದು ಕೆ ಜಿ
ಕೆಜಿ ಇನ್ನೂರೈವತ್ತು ಮುನ್ನೂರು ಮಾಡ್ತಾ ಇದ್ದಾರೆ ಮೆಡ್ರಾಸು.
ಈಗ ಹಬ್ಬಕ್ಕೆ ನಾರ್ಮಲ್ ಕಮ್ಮಿ ಅಂದರೆ ಎಷ್ಟು ಹೋಗುತ್ತೆ ಅಣ್ಣ?
ಹಾ, ಹಬ್ಬಕ್ಕೆ ಸೀಸನ್ ನಾರ್ಮಲ್ ಅಂದ್ರೆ ಎಂಬತ್ತು, ನೂರು, ನೂರೈವತ್ತು ಕೆಜಿಲಿ.
ಹಾಂ ಹಾಂ ಹಬ್ಬದ ಸೀಸನಲ್ಲಿ ರೇಟ್ ಹೋಗುತ್ತೆ.
ಹಾ ಹಾ, ಹಬ್ಬದ ಸೀಸನ್ ರೇಟ್ ಆಗುತ್ತೆ ಸರ್.
ಸರಿ ಅಣ್ಣ, ಪರವಾಗಿಲ್ವಾ? ಬೆಳೆ ಬೆಳೆಯಕ್ಕೆ ಈಸಿ ಇದೆಯಾ?
ಹಾ, ಈಸಿ ಸರ್, ಬೆಳೆ ಬೆಳೆಗೆ ಈಸಿನೇ.
ಹಾಂ
ಅದು ಬಿತ್ತನೆ ಕಾ ಬಿತ್ತನೆ ಸಿಕ್ಕೋದು ಕಷ್ಟ ಇದು ಅಷ್ಟೇ.
ಹಾಂ ಹಾಂ ಅದೇ ಗಿಡ ಸಿಗಲ್ಲ.
ಹಾ, ಬಿತ್ತನೆ ಸಿಕ್ಕೋದು ಕಷ್ಟ. ಹಾ, ಬಿತ್ತನೆ ಸಿಕ್ಕಲ್ಲ
ನೀವು ಗಡ್ಡೆ ಊತಿದ್ದ ಗಿಡ ಊತಿದ್ದ ಅಣ್ಣ?
ಹೆಂಗ ಸರ್. ಗಡ್ಡೆ ಊತಿದ್ ನಾವು ಗಡ್ಡೆ.
ಗಡ್ಡೆ ಗಡ್ಡೆ ಉತ್ತಿದ್ದು.
ಹಾ.
ಆ ಈಗ ಏನೋ ಮಂಜಣ್ಣವ್ರು ಬಂದಿದ್ದಾರೆ ನೋಡೋಣ, ಕಸಿ ಮಾಡಿ ಗಡ್ಡೆ ನಾವು ಕೊಡ್ತೀವಿ ಸೊಸಿ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ
ನೋಡೋಣ, ಅದು ಒಂದ್ ಪ್ರಯೋಗ ಮಾಡ್ಸೋಣ. ಫ್ರೆಂಡ್ ಹೇಳಿದ್ದೀರಿ, ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾ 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 ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಸೊ ಯೂಸ್ ಆಗಿರುತ್ತೆ ಅನ್ಕೊಳ್ತೀನಿ.
ಹಾ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರೂ ನಿಮ್ಮ ಯಾರು ಫಾರ್ಮರ್ಸ್ ಫಾರ್ಮಿಂಗ್ ಮಾಡ್ಬೇಕಂತಿದ್ದಾರೋ ಅವ್ರಿಗೆ, ಮತ್ತೆ ಈ ಹೋಮ್ ಗಾರ್ಡನಿಂಗ್ ಇರುತ್ತಲ್ಲ ಅವ್ರಿಗೆಲ್ಲ ಶೇರ್ ಮಾಡಿ, ಆ, ಮತ್ತೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ thanks. ಮತ್ತೆ ಮತ್ತೆ ಈ ಥರದ ವಿಡಿಯೋಗಳು ಇನ್ನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಕಂಟಿನ್ಯೂಸ್ ಫಾಲೋ ಮಾಡ್ತಾ ಇರಿ.